ಅಭಿಮಾನ ಇರಬೇಕು, ಆದರೆ ಅಂಧಾಭಿಮಾನ ಯಾವತ್ತೂ ಇರಬಾರ್ದು. ಒಂದು ಕೊಲೆನ ಸಮರ್ಥಿಸುವಷ್ಟು ಹೀನಾಯ ಮನಸ್ಥಿತಿಗೆ ನಾವು ಯಾವತ್ತೂ ಹೋಗ್ಬಾರ್ದು. ದರ್ಶನ್ ಸರ್ ಅವ್ರನ್ನ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ವಿಚಾರಣೆ ನಡೀತಿದೆ. ಒಳ್ಳೊಳ್ಳೆ ಅಧಿಕಾರಿಗಳ ನೇತೃತ್ವದಲ್ಲಿ ವಿಚಾರಣೆ ನಡೀತಿದೆ. ಇಲ್ಲಿ ಕೊಲೆ ಮಾಡಿರೋರು ದರ್ಶನ್ ಸರ್ ಅವರ ಅಥವಾ ಬೇರೆಯವರ, ಅದು ವಿಚಾರಣೆ ಆದ್ಮೇಲೆ ನಿಜ ಆಚೆ ಬಂದೇ ಬರುತ್ತೆ. ಆದರೆ ಈ ಇನ್ಸ್ಟಾಗ್ರಾಮ್ನ ಕೆಲವು ವಿಡಿಯೋ ಕೆಳಗಡೆ ಈ ದರ್ಶನ್ ಸರ್ ಅವರ ಮುಗ್ಧಾಭಿಮಾನಿಗಳು ಅವರು ಕೊಲೆ ಮಾಡಿರೋದಕ್ಕೆ ಒಂದು ಕಾರಣ ಇದ್ದೇ ಇರುತ್ತೆ ಅಂತಂದು ಕಮೆಂಟ್ ಮಾಡ್ತಿದ್ದಾರೆ ಮತ್ತೆ ಸಮರ್ಥಿಸಿಕೊಳ್ತಿದ್ದಾರೆ. ಇನ್ನು ಸುದ್ದಿವಾಹಿನಿಗೆ ಅದೇ ಟಿವಿ ನ್ಯೂಸ್ಗಳಲ್ಲಿ ಇಂಟರ್ವ್ಯೂಗಳಲ್ಲಿ ಬಂದಾಗ ಕೆಲವೊಂದಿಷ್ಟು ಅಭಿಮಾನಿಗಳು ನಾವು ಡಿ ಬಾಸ್ ಏನೇ ಮಾಡಿದ್ರು, ಅವರು ಕೆಟ್ಟದ್ ಮಾಡಿದ್ರು, ನಾವು ಡಿ ಬಾಸ್ಗೆ ಬೆಂಬಲ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಮತ್ತೆ ಟಿವಿ ಚಾನಲ್ಗಳಲ್ಲೆಲ್ಲ ನೋಡ್ತಾ ಇದ್ರೆ ಒಂದು ಜೀವಕ್ಕೆ ಬೆಲೆನೇ ಇಲ್ವಾ? ನಿಮ್ಮ ಮನೇಲಿ ಅಥವಾ ನಿಮ್ಮ ರಿಲೇಟಿವ್ಸ್ ರಿಲೇಟಿವ್ಸ್ಗಳಲ್ಲಿ ಯಾರಿಗಾದ್ರೂ ಈ ಥರ ಆಗಿದ್ರೆ ನಿಮ್ಗೆ ಏನು ಅನಿಸ್ತಿತ್ತು? ಹೌದು, ನಿಮ್ಮ ಅಣ್ಣ ತಮ್ಮಂದ್ರಿಗೆ ಯಾರಿಗಾದ್ರೂ ಈ ಥರ ಆಗಿದ್ರೆ ಏನು ಅನಿಸ್ತಿತ್ತು? ನಿಮ್ಮ ಮನೆಯಲ್ಲಿ ಯಾರಾದರೂ ಈ ಥರ ಕೊಲೆ ಆಗಿದ್ರೆ ಹೆಂಗೆ ಮಾತಾಡ್ತಿದ್ರ ನೀವು? ರೇಣುಕಾ ಸ್ವಾಮಿಯವರ ಸಾವಿಗೆ ನ್ಯಾಯ ಸಿಗಲೇಬೇಕು. ನಮಗೂ ದರ್ಶನ್ ಸರ್ ಅವರ ಮೇಲೆ ತುಂಬ ಅಭಿಮಾನ ಇದೆ. ಈ ಕೊಲೆ ವಿಚಾರದಲ್ಲಿ ದರ್ಶನ್ ಸರ್ ಅವರು ನಿಜವಾಗ್ಲೂ ಕೊಲೆ ಮಾಡಿದ್ದಾರೆ ಅಂತಲೇ ಆಗಿದ್ರೆ ನಾನು ಮತ್ತೆ ನಾವೆಲ್ಲರೂ ಅಂದರೆ ದರ್ಶನ್ ಸರ್ ಅಭಿಮಾನಿಗಳೆಲ್ಲರೂ ಮಾನವೀಯತೆ ಮತ್ತು ಸಂವಿಧಾನದ ಜೊತೆಗೆ ನಿಂತ್ಕೊಳ್ಳಿ. ಯಾಕೆಂದ್ರೆ ನಾನು ಒಂದು ಕೊಲೆನ ಸಮರ್ಥನೆ ಮಾಡ್ಕೊಳ್ಳೋಷ್ಟು ಅಂಧಾಭಿಮಾನಿ ಅಲ್ಲ. ಸೊ ದೇವ್ರು ಎಲ್ರಿಗೂ ಬುದ್ಧಿ ಕೊಟ್ಟಿರ್ತಾನೆ, ಸರಿ ಯಾವುದು ತಪ್ಪು ಯಾವುದು ಅನ್ನೋದು ಇರುತ್ತೆ. ಅದಕ್ಕಿಂತ ಮೇಲಾಗಿ ಇನ್ನು ಸಂವಿಧಾನ ಇದೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನ ಇದೆ. ಅದರಲ್ಲಿ ಗೊತ್ತಾಗುತ್ತೆ ಯಾರ್ದು ತಪ್ಪು ಯಾರ್ದು ಎಷ್ಟು ತಪ್ಪಿದೆ ಅಂತಂದು. ಆ ತಪ್ಪಿಗೆ ತಕ್ಕ ಶಿಕ್ಷೆ ಆಗ್ಬೋದು. ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳೋದೇನಂದ್ರೆ ಈ ಕೊಲೆನ ಯಾರು ಸಮರ್ಥನೆ ಮಾಡ್ಕೊಳಕ್ ಹೋಗ್ಬೇಡಿ. ಅಭಿಮಾನಿಗಳಾಗಿ ಅಂಧಾಭಿಮಾನಿಗಳಾಗ್ಬೇಡಿ ಯಾವತ್ತು.